ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ಸಂಕಷ್ಟ ಇತ್ತಲ್ಲ, ಹಾಗಾಗಿ ಮೋದಕದ ರೆಸಿಪಿ ಮಾಡತ್ತಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರತ್ತಂತಂದು ವಿಡಿಯೋ ಮಾಡತ್ತೀನಿ. ಈ ಒಬ್ಬೊಬ್ಬರು ಕೊಬ್ಬರಿ, ಹಸಿ ಕೊಬ್ಬರಿದು ಮೋದಕ ಮಾಡ್ತಾರೆ. ನಾವಿಲ್ಲಿ ಸೂಸ್ಲದ್ದು ಮೋದಕ ಮಾಡತ್ತಿದ್ವಿ. ಇಲ್ಲಿ ನಾನು ಎರಡು ನೂರು ಗ್ರಾಮ್ನಷ್ಟು ಒಣ ಕೊಬ್ಬರಿ ತೊಗೊಂಡೇನಿ ರೀ. ಒಂದು ಅರ್ಧ ಗ್ಲಾಸಷ್ಟು ಪುಟಾಣಿ ತೊಗೊಂಡೇನಿ. ನಾನಿಲ್ಲಿ ಬೆಲ್ಲ ಎರಡು ನೂರ ಐವತ್ತು ಗ್ರಾಮ್ಕಿಂತ ಸ್ವಲ್ಪ ಕಡಿಮೆ ತೊಗೊಂಡೇನಿ. ನೀವು ಬೇಕಂದ್ರೆ ಎರಡು ನೂರ ಐವತ್ತು ಗ್ರಾಮ ತೊಗೋಬೇ ತೊಗೋಬಹುದು. ಯಾಕಂದ್ರೆ ನೀವು ಜಾಸ್ತಿ ಬೆಲ್ಲ ತಿಂತೀನಿ ಅಂದ್ರೆ ತೊಗೋಬೋದು. ನಾವು ಮೀಡಿಯಮ್ ಇರಲಿ ಅಂತಂದು ಎರಡು ನೂರ ಐವತ್ತು ಗ್ರಾಮ್ಕಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೆ. ಈಗ ಎಷ್ಟು ಬೆಲ್ಲ ಬೇಕಲ್ಲ ನೀವು ನೋಡಿ ಹಾಕ್ಕೋಬೋದು. ಇಲ್ಲಿ ಬಿಳಿ ಎಳ್ಳನ್ನು ನಾನು ಸ್ವಲ್ಪ ಚಟಪಟ ಅನ್ನೋ ಮಟ್ಟ ಹುರ್ಕೊಂಡೆ. ಹುರ್ಕೊಂಡಾದ್ಮೇಲೆ ಇವನ್ನ ಕೊಬ್ಬರಿನ ತುರ್ಕೋಬೋದು ರೀ ನೀವು ಬೇಕಂದ್ರೆ. ಹೆರಿ ಮುಳ್ಳು ಇರ್ತೈತಲ್ಲ, ಅದ್ರೊಳಗೆ ಹೆರ್ಕೋಬೋದು. ನಾನಿಲ್ಲಿ ಸಣ್ಣಗೆ ಹೆಚ್ಚಿ ಅವನ್ನ ಮಿಕ್ಸರ್ಗೆ ಹಾಕಾಕತ್ತೀನಿ. ಇದಾದಮೇಲೆ ಇದೇ ಮಿಕ್ಸರ್ಗೆ ನಾನು ಪುಟಾಣಿನ ಸಣ್ಣ ಮಾಡ್ತೇನೆ ರೀ. ಪುಟಾಣಿ ಹಾಕಿ ಅವು ತರಿ ತರಿ ಆಗೋ ಮಟ್ಟ ಅಷ್ಟೇ ಮಿಕ್ಸರ್ ಮಾಡ್ತೇನೆ ರೀ. ತರಿ ತರಿ ಮಿಕ್ಸರ್ ಮಾಡಿಂದ ಅದಕ್ಕನ ಬೆಲ್ಲ ಹಾಕಿ ಎರಡನ್ನೂ ಮಿಕ್ಸರ್ ಮಾಡ್ತೀನಿ ನೋಡಿರಿ. ಇಲ್ಲಿ ಇಷ್ಟು ತರಿ ತರಿ ರುಬ್ಬಿ ಇದಕ್ಕನ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿ ಒಂದು ಸಲ ತಿರುವಿದ್ರೆ ಸಾಕು, ಇಷ್ಟು ಆಕ್ಕೈತಿ. ಇದನ್ನು ಏನು ಮೊದ್ಲು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ ರೀ ಕೊಬ್ಬರಿ, ಅದಕ್ಕನ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಬಿಳಿ ಎಳ್ಳು ಮತ್ತು ಏಲಕ್ಕಿನ ನಾನು ಬೆಲ್ಲ ಏನು ಸಣ್ಣ ಮಾಡತ್ತಿದ್ನಲ್ಲ ರೀ, ಅವಾಗನ ಹಾಕೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಸ್ವೀಟ್ ಅಂದಮೇಲೆ ಸ್ವಲ್ಪ ಉಪ್ಪು ಹಾಕಿದ್ರನ ರುಚಿ ಬರ್ತೈತಿ. ಈಗ ಇದು ರೆಡಿ ಆತ್ರಿ. ಸ್ವಲ್ಪ ತಿಡನ್, ಯಾಕಂದ್ರೆ ಸಂಜೆಗೆ ಮಾಡ್ತೇವೆ ನಾವು ಇದನ್ನ. ಸ್ವಲ್ಪ ಹೊತ್ತು ಎಲ್ಲ ರೆಡಿ ಮಾಡಿರ್ತೀನಿ. ಈಗ ಹಿಟ್ಟು ಇದಕ್ಕೆ ಹಿಟ್ಟು ನಾದೋಣಂತ್ರಿ. ನಾನು ಇದು ಭಾಳ ಸಣ್ಣನೂ ಹಾಕಿಲ್ಲ ರೀ ನಾ ಇದನ್ನ, ಸ್ವಲ್ಪ ರವೆ ಇರ್ತೈತಲ್ಲ ರೀ ಹಂಗೆ ಹಾಕೀನಿ. ತೀರ ಸಣ್ಣ ಆದ್ರೆ ರುಚಿ ಬರೋಂಗಿಲ್ಲ ಅಂತಂದು ಸ್ವಲ್ಪ ಅಂದ್ರೆ ಕೊಬ್ಬರಿನ ತೀರ ಸಣ್ಣ ಮಾಡಿಲ್ಲ, ಸ್ವಲ್ಪ ಇದನ್ನು ಮಾಡೇನಿ, ಏನಂತಾರೆ ತರಿ ತರಿ ಅಂತಾರಲ್ಲ ಆ ಥರ ಮಾಡೇನಿ. ಇಲ್ಲಿ ಇದಕ್ಕೆ ಕಣಕ ರೆಡಿ ಮಾಡೋಣಂತ. ನಾ ಇಲ್ಲಿ ಇದಕ್ಕೆ ಮೂರು ಕಪ್ಪಿನಷ್ಟು ಗೋಧಿ ಹಿಟ್ಟು ಮತ್ತು ಒಂದು ಕಪ್ಪಿನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೇನಿ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಟೇನಿ ರೀ. ಇದು ಒಂದು ಹದ ಇಷ್ಟು ಇಷ್ಟು ಮೆತ್ತಗಾದ್ರೆ ಸಾಕು, ಮಸ್ತ್ ಆಕ್ಕವು. ಆಮೇಲೆ ಹೋಳ್ಗೆ ಹೆಂಗೆ ನೀವು ಕರ್ಚಿಕಾಯಿಗೆ ಏನು ಹೋಳ್ಗೆ ಹಾಕ್ತೀರಿ ಹಂಗೆ ಸೇಮ್ ರೌಂಡ್ ಶೇಪ್ ಹೋಳ್ಗೆ ಹಾಳೆ ಹಾಕಿ ಅದ್ರೊಳಗೆ ಸೂಸ್ಲಾನ ತುಂಬಿಟ್ರೆ ಆತ್ರಿ. ಇದು ಈ ಸೈಡ್ ಎಣ್ಣೆನೂ ಕಾದೈತಿ. ನಾನು ಇದನ್ನ ರೆಡಿ ಮಾಡೋದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ರೀ, ಯಾಕಂದ್ರೆ ರಾತ್ರಿ ಲೇಟಾಗಿತ್ತು. ಹಂಗಾಗಿ ಹಂಗೆ ವೀಡಿಯೋ ಮಾ ಇದನ್ನು ಮಾಡಿಬಿಟ್ಟೆ, ಆಮೇಲೆ ವೀಡಿಯೋ ಮಾಡಿದೆ. ಈಗ ಇದು ಎಣ್ಣೆನೂ ಕಾದೈತಿ ಕರಿನ. ನೀವು ಎಣ್ಣೆ ಒಳಗೆ ಹಾಕಿದ ಗುಟ್ಟೆನ ಅಂದ್ರೆ ಹಿಂಗೆ ಕೈಯಾಡ್ಸಿಬಿಟ್ರಂದ್ರೆ ಮ್ಯಾಲೆ ಒಡೆಯಂಗಿಲ್ಲ ರೀ ಅದು, ಕೆಳಗೆ ಸೀಳಿ ಎಲ್ಲ ಹೂರಣ ಅಥವಾ ಸೂಸ್ಲ ಹೊರಗೆ ಬರೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಹಾಕಿ ಎಣ್ಣೆ ಒಳಗೆ ಹಾಕಿಂದ ಸ್ವಲ್ಪ ಹೊತ್ತು ಒಂದು ಎರಡು ಸೆಕೆಂಡ್ ಸುಮ್ಮನೆ ಬಿಟ್ಬಿಟ್ರೆ ಅವನ್ನ ಅವು ಸ್ವಲ್ಪ ಅಂದ್ರೆ ಬಬಲ್ ಬರ್ತಾವಲ್ಲ ರೀ, ಹಾಗಾಗಿಂದ ಅವು ಸ್ವಲ್ಪ ಗಟ್ಟಿಯಾಗಿರ್ತಾವೆ. ಆಮೇಲೆ ಬೇಕಂದ್ರೆ ನೀವು ತಿರುವಿ ಹಾಕ್ಬೋದು ಅವನ್ನ. ಈಗ ನೋಡಿರಿ ಸ್ವಲ್ಪ ಕಲರ್ ಚೇಂಜ್ ಆದಂಗೆ ಆದವು. ನಾ ಇವನ್ನ ಸ್ವಲ್ಪ ತಿರುವಿ ಹಾಕ್ತೀನಿ, ಯಾಕಂದ್ರೆ ಒಂದೇ ಸೈಡ್ ಆದ್ಮೇಲೆ ಭಾಳ ಹೊತ್ತದಂಗೆ ಆಕ್ಕವು. ಹಾಗಾಗಿ ಸ್ವಲ್ಪ ಕೈ ಆಡ್ಸ್ಕೊತಿದ್ನಿ ಅಂದ್ರೆ ಸುತ್ತಲೂ ಕಡೆ ಕೆಂಪಾದಂಗೆ ಆಕ್ಕವು.
ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ್ಬಿಟ್ಟೇನು ತೆಗೆದು ಬಿಡ್ಬೇಕು ರೀ. ತಿನ್ನಕ್ಕೆ ಮಾತ್ರ ಭಾಳ ಭಾರಿ ಟೇಸ್ಟಾಗಿರ್ತಾವೆ ಇವರು. ಇದ್ರಕಿನೂ ಹಸಿ ಕೊಬ್ಬರಿದು ಏನು ಮಾಡ್ತಾರಲ್ಲ ರೀ, ಅವು ಭಾರಿ ಅಂದ್ರೆ ಭಾರಿ ಟೇಸ್ಟಾಗಿರ್ತಾವೆ. ಕರೆ ಮೋದಕನ ಆ್ಯಕ್ಚುಲಿ ಕರೆಯಂಗಿಲ್ಲ ಅಂತಾರೆ, ಅಂದ್ರೆ ಅವಕಾದ್ಮೇಲೆ ಬೇಯಿಸ್ತಾರಂತೆ ರೀ ಗಣಪತಿಗೆ. ಆ್ಯಕ್ಚುಲಿ ನಮ್ಮ ಮನ್ಯಾಗ ಯಾರೂ ಅಂಥವು ತಿನ್ನಂಗಿಲ್ಲ ಅಂತ ನಾವೇನು ಮಾಡೇವಿ. ಅದ್ರಾಗನ ಒಂದು ಒಡೆದು ಬಿಡ್ತು ನೋಡ್ರಿ ಹಿಂದೆ. ಅಂದ್ರೆ <clears throat> ನಾನು ಹೊಳ್ಳಿ ಶಾಖಕ್ಕೆ ಹೋಗಿ ಏನೋ ಒಡಿತಾನೆ ಇರಬೇಕು, ಹಿಂದೆ ಒಡಿತ ಹಂಗಾಗ್ಯದ. ಸೂಸ್ಲ ಎಲ್ಲ ತೆಗಿಯಾಕತ್ತಿದ್ದೆ ಎಣ್ಣೆಗಿಂದ. ಸೂ ಅಕ್ಕ ಅವು ಮೋದಕ ಆಗಿನ ಸ್ವಲ್ಪ ಹಿಟ್ಟು ಉಳ್ದಿತ್ತು, ಅದರಲ್ಲೇನ ಸ್ವಲ್ಪ ಪುರಿ ಮಾಡಿ ಅದ್ರ ಜೊತೆ ಬಟಾಟೆ ಮತ್ತು ವಟಾಣಿದು ಭಾಜಿನೂ ಮಾಡಿದ್ದೆ. ಇಲ್ಲಿ ಪುರಿ ನೋಡಿರಿ ಮಸ್ತ್ ಅಕ್ಕವು. ಯಾಕಂದ್ರೆ ಮೈದಾ ಹಿಟ್ಟಿನ ಅಷ್ಟೇ ಮಾಡಿದ್ರೆ ಅವು ಆಮೇಲೆ ಸ್ವಲ್ಪ ಹೊತ್ತಿಗೆ ಬಿಟ್ಬಿಟ್ಟೆ ಜಿಗಿ ಭಾಳ ಆಕ್ಕವ್ರಿ. ಇವು ಗೋಧಿ ಹಿಟ್ಟು ಸೇರಿಸಿರ್ತೈತಲ್ಲ, ಅವು ಹಿಂಗೆ ಜಿಗಿ ಆಗೋಂಗಿಲ್ಲ ರೀ. ಭಾಳ ಮೆತ್ತಗಂದ್ರೆ ಮೆತ್ತಗೆ ಫುಲ್ ಉಬ್ಬಿ ಬರ್ತಾವೆ ನೋಡಿರಿ. ಹೆಂಗೆ ತೋರಿಸ್ತೀನಿ ಈಗ. ನಾ ಫುಲ್ ಕರ್ದಿದ್ವೆಲ್ಲನೂ ಉಬ್ಬಿನ ಬಂದವು. ಮತ್ತು ತಿನ್ನಬೇಕಾದ್ರೂ ನಾವು ಎಷ್ಟೊತ್ತಿಗಾರ ತಿನ್ನಲಿ ಜಗ್ಗ ಸಾಫ್ಟಾಗಿನೇ ಇರ್ತಾವೆ ಭಾಳ. ಅಂದ್ರೆ ನನಗೆ ಮಾತ್ರ ಮೈದಾ ಹಿಟ್ಟಿಂದ ಅಷ್ಟು ಲೈಕ್ ಆಗಂಗಿಲ್ಲ ಇದು. ಅಂದ್ರೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡಿದ್ರೆ ಭಾಳ ಚಲೋ ಆಕ್ಕವು ನೋಡಿರಿ. ಮಸ್ತ್ ಹೆಂಗೆ ನೋಡಿರಿ ಉಬ್ಬಿ ಬಂದವು. ಪೂಜೆ ಎಲ್ಲ ಮುಗಿಸಿ ರಾತ್ರಿ ಇವತ್ತು ಉಪವಾಸ ಅಲ್ರಿ, ಅದ್ರಾಗ ಅಂಗಾರಿಕ ಸಂಕಷ್ಟಿ ಬಂದಿತ್ತು, ಹಾಗಾಗಿ ಎಲ್ಲ ಉಪವಾಸ ಇದ್ವಿ. ಈಗ ಇದಾದ್ಬಿಟ್ಟೆ ಪೂಜೆ ಮಾಡಿ ಎಡೆ ಹಿಡಿದು ಈಗ ಊಟ ಮಾಡ್ತೀವಿ ರೀ. ಈ ವಿಡಿಯೋ ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಕಮೆಂಟ್ ಹಾಕ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಏನಾರ ನಿಮ್ಗೆ ವಿಡಿಯೋ ಇಷ್ಟ ಆಗಲಿ ಆಗದೇ ಇರಲಿ ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೂ ಯಾಕೆ ಕಮೆಂಟ್ ಹಾಕಂದೆ ಅಂದ್ರೆ ನಾ ಇನ್ನೂ ಏನು ಸುಧಾರಣೆ ಮಾಡ್ಕೋಬೋದು ವಿಡಿಯೋ ಒಳಗೆ ಅನ್ನೋದನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಈ ವಿಡಿಯೋನ ನಾ ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ. ಮತ್ತು ಮುಂದಿನ ಮುಂದಿನ ವಿಡಿಯೋದಾಗ ಸಿಗ್ತೀನಂತೆ. ಅಲ್ಲಿ ಮಟ್ಟ ಟೇಕ್ ಕೇರ್, ಬಾಯ್.